ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮಿ ಬಿರಾದಾರ್. ರೈಲು ನಿಲ್ದಾಣದಲ್ಲಿ ವಾಮಾಚಾರ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಚಾಣ್ ಗ್ರಾಮದಲ್ಲಿ ರೈಲು ನಿಲ್ದಾಣದಲ್ಲಿ ವಾಮಾಚಾರ ಮಾಡಿದ ಘಟನೆ ನಡೆದಿದೆ. ನಿಲ್ದಾಣದ ಪ್ಲಾಟ್ಫಾರ್ಮ್ ಮೇಲೆ ಹಾಗಲಕಾಯಿ, ತೊಗರಿಕಾಯಿ, ಮೆಣಸಿನಕಾಯಿ ಕೂಡಿಸಿ ಇಟ್ಟು ಕುಂಕುಮದಿಂದ ಪೂಜೆ ಮಾಡಿದ್ದಾರೆ. ಬೆಳಿಗ್ಗೆ 7 ಗಂಟೆಯ ಸುಮಾರಿಗೆ ನಿಲ್ದಾಣಕ್ಕೆ ಬಂದ ಪ್ರಯಾಣಿಕರು ಇದನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ. ಈ ಕೃತ್ಯವನ್ನ ಯಾರು ಮಾಡಿದ್ದಾರೆ ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಇಲ್ಲಿಯ ರೈಲು ನಿಲ್ದಾಣದ ಸಿಬ್ಬಂದಿಯ ಗಮನಕ್ಕೂ ಬಂದಿಲ್ಲ. ರೈಲು ಇಲಾಖೆಯೇ ಇಂತಹ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ಪ್ರಯಾಣಿಕರು ಒತ್ತಾಯಿಸುತ್ತಿದ್ದಾರೆ.
ಹಾಗಲಕಾಯಿ ಇಟ್ಟಾವೆ ರೀ, ತೊಗರಿ ಇಟ್ಟಾವೆ, ಹಸಿ ಮೆಣ್ಸಿನ್ಕಾಯಿ ಇಟ್ಟಾವೆ, ಕುಕುಮ ಇಟ್ಟಾವೆ.
ಹ್ಞೂ ಹ್ಞೂ
ಮತ್ತು ಅನೇಕ ಇದು ಕೆಟ್ಟ ಅನ್ಸ್ಯ. ನಾವಂತ ಟ್ರೈನಿಗೆ ಸ್ಟೇಷನ್ಗೆ ಬಂದೀವು.
ಹ್ಞೂ.
ಇದು ನಮ್ಗೆ ಕೆಟ್ಟ ಅನ್ಸ್ಯವ ಜನ, ಈ ನಮೂನೆ ಜನ ಯಾವಾಗ.
ಯಾವಾಗ ಇಟ್ಟಾರೆ?
ಅಪರಾಧ ತಡೆಗೆ ಪಿಎಸ್ಐ ಜಾಗೃತಿ. ಸಮಾಜದಲ್ಲಿ ನಡೆಯುತ್ತಿರುವ ಅಪರಾಧಗಳನ್ನು ತಡೆಯಲು ಪೊಲೀಸರ ಜೊತೆ ಸಾರ್ವಜನಿಕರ ಸಹಕಾರ ಕೂಡ ಬೇಕೆಂದು ಕೋಲಾರ ಪೊಲೀಸ್ ಠಾಣೆಯ ಪಿಎಸ್ಐ ವಸಂತ್ ಬಂಡ್ಗಾರ್ ಅವರು ತಿಳಿಸಿದರು. ಹಾಗೂ ಅಪರಾಧ ತಡೆಯ ಮಾಸಾಚರಣೆಯ ಅಂಗವಾಗಿ ಕೋಲ್ಹಾರ್, ರೋಣಿಹಾಳ್, ಕೂಡ್ಗಿ, ತಾಂಡ ಇನ್ನಿತರ ಗ್ರಾಮಗಳಲ್ಲಿ ಶಾಲಾ ಮಕ್ಕಳಿಂದ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಆಯಾ ಗ್ರಾಮಗಳಲ್ಲಿ ಜಾಥಾ ನಡೆಸಿ ಸಾರ್ವಜನಿಕರ ಅಪರಾಧ ನಿಲ್ಲಿಸಲು ಎಲ್ಲರೂ ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು. ಹಾಗೂ ಮಹಿಳೆಯರು ಒಬ್ಬೊಬ್ಬರಾಗಿ ಹೋಗುವಾಗ ವಾಹನದಲ್ಲಿ ಯಾವುದೇ ರೀತಿಯ ವೇಷಭೂಷಣದಲ್ಲಿ ಬರುವ ಕಳ್ಳರಿಂದ ಎಚ್ಚರಿಕೆ ವಹಿಸಬೇಕೆಂದು ತಿಳಿಸಿದರು. MB ಪಾಟೀಲರ ಅಭಿಮಾನಿಗಳ ಸಂಭ್ರಮಾಚರಣೆ. ಸಿಂದಗಿ ತಾಲೂಕಿನ ಆಲ್ಮೇಲ್ ಪಟ್ಟಣದಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿದ MB ಪಾಟೀಲರ ಅಭಿಮಾನಿಗಳ ಸಂಭ್ರಮಾಚರಣೆ ನಡೆಯಿತು. ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯ ಕನಸುಕಾರ ಅವರಿಗೆ ಯಾವುದೇ ಖಾತೆ ಕೊಟ್ಟರೂ ನಿಭಾಯಿಸುತ್ತಾರೆ. ಆದರೆ ವಿಶೇಷವಾಗಿ ಮತ್ತೊಂದು ಬಾರಿಗೆ ಅವರಿಗೆ ಜಲಸಂಪನ್ಮೂಲ ಸಚಿವರಾಗಿದ್ದರೆ ಬರದ ನಾಡು ವಿಜಯಪುರ ಸಂಪೂರ್ಣವಾಗಿ ನೀರಾವರಿಯಾಗುತ್ತದೆ ಎಂದು.
ಮಾಜಿ ಸಚಿವರಾದ MB Patil ಸಾಹೇಬರಿಗೆ ಈ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಮತ್ತೆ ಸಚಿವ ಸ್ಥಾನ ಸಿಕ್ಕ ಹರ್ಷೋದ್ಗಾರ ಇಡೀ ಕರ್ನಾಟಕ ರಾಜ್ಯಂತ ಇವತ್ತು ಉಕ್ಕಿ ಹರಿತಾ ಇದೆ ಅಂತ ಹೇಳಲಿಕ್ಕೆ ಇಲ್ಲಿ ತಪ್ಪಾಗ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.